ಹಿಂದಿನ ಸರ್ಕಾರದಲ್ಲಿ ಸಾರಿಗೆ ಇಲಾಖೆಯಲ್ಲಿ ಬಾಕಿ ಉಳಿಸ್ಕೊಂಡಿದ್ರು. ಆ ಬಾಕಿಯನ್ನು ತೀರಿಸೋದಕ್ಕೆ ನಮ್ಗೆ ಇದಾಗ್ತಾ ಇದೆ. ಈ ಹೊಸದಾಗ್ತಾ ಇರೋ ಕಾರಣಕ್ಕಾಗಿ ನಮ್ಗೆ ಸ್ವಲ್ಪ ವಿಳಂಬ ಆಗಿದೆ ಅನ್ನೋ.
ಸರ್, ಒಂದು ಡಿಮಾಂಡ್ ನೋಟ್ಗಳು ಅಂತ ಇರ್ತವೆ ಸರ್. ಯಾವುದೇ ಅಂಕಿ ಅಂಶಗಳನ್ನು ಸುಮ್ಮನೆ ಬಾಯಿಗೆ ಬಂದಂತೆ ಹೇಳೋದಕ್ಕಾಗಲ್ಲ. ಬೇಡಿಕೆ ಅಂತ ಹೇಳಿ ಸದನದಲ್ಲಿ ಮಂಡಿಕೆ ಆಗತ್ತೆ, ಖಂಡಿಕೆವಾರುಗಳು ಬೇಡಿಕೆಯ ಪಟ್ಟಿಗಳು ಮಂಡನೆ ಆಗ್ತವೆ. ನೀವು ಬೊಮ್ಮಾಯಿಯವರ ಸರ್ಕಾರ ಬಜೆಟ್ ಮಂಡಿಸಿದಾಗಲೂ ಕೂಡ ಡಿಮಾಂಡ್ ನೋಟ್ಗಳು ಪ್ರೆಸೆಂಟ್ ಆದವು. ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸಿದಾಗಲೂ ಡಿಮಾಂಡ್ ನೋಟ್ಗಳು ಇದಾದವು. ಎರಡೂ ಡಿಮಾಂಡ್ ನೋಟ್ ಕಾಪಿ ನನ್ನ ಹತ್ರ ಇದ್ದಾವೆ. ಎರಡೂ ಡಿಮಾಂಡ್ ನೋಟ್ಗಳನ್ನು ನೀವು ಕಂಪೇರ್ ಮಾಡಿ. ಒಂದು, ಯಾವುದೇ ಇಲಾಖೆ ಇದ್ದರೂ ಕೂಡ ಒಂದೇ ಸಾರಿ 30ನೇ ತಾರೀಕಿಗೆ ಅಕೌಂಟ್ ಕ್ಲೋಸ್ ಮಾಡೋದಕ್ಕಾಗಲ್ಲ, ನಾನು ಅದನ್ನು ಒಪ್ಕೊಳ್ತೇನೆ. ಸೊ ಅದನ್ನು ಹೇಳಿ, ಸಾರಿಗೆ ಇಲಾಖೆಗೆ EPF ಬೊಮ್ಮಾಯಿಯವರು ಬಿಟ್ಟು ಹೋಗುವಾಗ EPF ಎಷ್ಟಿತ್ತು ಪೆಂಡಿಂಗ್, ಗ್ರ್ಯಾಚ್ಯುಟಿ ಎಷ್ಟಿತ್ತು, ಆನಂತರ ಅಲ್ಲಿಯ ನಿಗಮಗಳಿಗೆ ಸರ್ಕಾರ ಹೊತ್ಕೊಂಡಂತಹ ಹೊಣೆಗಾರಿಕೆಗಳು ಎಷ್ಟಿದ್ವು, ಆ್ಯಸ್ ಆನ್ ಟುಡೇ ಎಷ್ಟಿದೆ. ಆನಂತರ ಹಿಂದಿನ ಈಗ ಸರ್ಕಾರ 2.5 ವರ್ಷ ಆಗಿದೆ ಅಲ್ಲ ಈ ಸರ್ಕಾರ ಬಂದು, ನಾನು ಇಷ್ಟೇ ಕಂಪೇರ್ ಮಾಡೋದಕ್ಕೆ ಹೇಳ್ತೇನೆ. ಹಿಂದೆ ಇವರು ಮುಖ್ಯಮಂತ್ರಿಯ ಈ ಸರ್ಕಾರ ಬರೋದಕ್ಕೆ ಮುಂಚೆ ಸಾರಿಗೆ ಇಲಾಖೆಗೆ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ಎಷ್ಟು ಖರ್ಚು ಮಾಡಿದ್ರು, 2.5 ವರ್ಷದಲ್ಲಿ ಇವರ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಎಷ್ಟಾಗಿದೆ. ಆಮೇಲೆ ಆಸ್ತಿಯ ಪರಭಾರೆ, 2.5 ವರ್ಷದಲ್ಲಿ ಸಾರಿಗೆ ಇಲಾಖೆಯ ಆಸ್ತಿಯನ್ನು ಎಷ್ಟು ಪರಭಾರೆ ಮಾಡಿದ್ದಾರೆ, ಹಿಂದೆ 2.5 ವರ್ಷದಲ್ಲಿ ಯಾವುದಾದ್ರೂ ಆಸ್ತಿ ಪರಭಾರೆ ಆಗಿತ್ತಾ? ಸೊ
ಅಲ್ಲ, ಪರಭಾರೆ ಅಂದರೆ ಯಾವುದು ಉದಾಹರಣೆ?
ನೀವು Bengaluru ಇನ BBMP ವ್ಯಾಪ್ತಿಯಲ್ಲಿ ಇರುವಂತಹ ಪ್ರಾಪರ್ಟಿಗಳನ್ನು ಆಲ್ರೆಡಿ ಡಿಮಾನಿಟೈಸೇಷನ್ ಆಗಿದ್ದಾವೆ. ನನಗೆ ಇತ್ತೀಚೆಗೆ ಮೈಸೂರದ್ದು ಒಂದು ನೋಟ್ ಸಿಕ್ತು. ಮೈಸೂರಲ್ಲಿ KSRTC ವ್ಯಾಪ್ತಿಯ ಆಸ್ತಿಯನ್ನು ಮಾರಾಟ ಮಾಡಿದ್ದಾರೆ. ಸೊ ಮಾರಾಟಕ್ಕೆ ಅನುಮತಿಯನ್ನು ಶಾಲಿನಿ ರಜನೀಶ್ ಅವರು ಬಹುತೇಕ ಒಂದು ವರ್ಷದ ಹಿಂದೆಯೇ ಅಧಿಕೃತವಾಗಿ ನೋಟ್ ಹಾಕಿದ್ದಾರೆ. ಆ ಕಾಪಿ ನನ್ನ ಹತ್ರ ಇದೆ.
ಅಂದರೆ ಬಹುತೇಕ.
ಮಾರೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಆನಂತರ ಯಾವುದೇ ಸರ್ಕಾರ ಇರಲಿ, ಹಿಂದಿನ ಸರ್ಕಾರ ಇರಲಿ, ಈ ಸರ್ಕಾರ ಇರಲಿ, ಪಾಪ ಬೊಮ್ಮಾಯಿ ಸಾಹೇಬರು 1,000 ಕೋಟಿಯನ್ನು ಇನ್ಸೆಂಟಿವ್ ಆಗಿ ನಿಗಮಗಳಿಗೆ ಕೊಟ್ಟಿದ್ದರು. ನಿಗಮಗಳಿಗೆ ಹಂಚಿಕೆ ಮಾಡಿ 1,000 ಕೋಟಿ ಲಾಸಲ್ಲಿ ನಡೀತಾ ಇರೋದಕ್ಕೆ, ಲಾಸ್ ತುಂಬೋದಕ್ಕೆ ಕೊಟ್ಟಿದ್ದರು. ನೀವು ಬಸ್ಸುಗಳು ಎಷ್ಟು ಕಿಲೋಮೀಟ್ರ್ ಮಿತಿ ಇದೆ ಈ ರಸ್ತೆಯಲ್ಲಿ ಓಡಾಡೋದಕ್ಕೆ, ಮಿತಿ ಮೀರಿರುವಂತಹ, ಲಿಮಿಟ್ ಕ್ರಾಸ್ ಆಗಿರುವಂತಹ ಎಷ್ಟು ಬಸ್ಸುಗಳು ಕರ್ನಾಟಕದಲ್ಲಿ ಓಡಾಡ್ತಾ ಇದ್ದಾವೆ? ಇದರಲ್ಲಿ ಸಾರ್ವಜನಿಕರ ಸುರಕ್ಷತೆಯ ಬಗ್ಗೆ ಇವರು ತೆಗೆದುಕೊಂಡಿರುವಂತಹ ಕ್ರಮ ಏನು? ಅಂದರೆ ನಾನು ಇರುವಷ್ಟು ದಿನ ಮಾರಿ ಮಾರಿ ಕೊಡ್ತೀನಿ ಅಂದರೆ ಖಾಲಿ ಆದಮೇಲೆ ಕೊಡೋರು ಯಾರು?
ಇಷ್ಟೆಲ್ಲ ಕಾಂಗ್ರೆಸ್ ಸರ್ಕಾರ.